ಸರ್, ಬಹಳಷ್ಟು ಜನ ಕಾಲ್ ಮಾಡ್ತಾ ಇದ್ದಾರೆ.
ನಾನು
ಮನೆ.
ಅವರು ಎರಡೆರಡು ಕಡೆ ಮನೆ ಇದೆ ಅವ್ರದ್ದು. ಒಂದು ಈಗ ಅದೇ ರೀತಿ ಈಗ ಮಂಗಳೂರಿನಲ್ಲಿ ಫ್ಲ್ಯಾಟ್ನಲ್ಲಿ ನಾವಿದ್ದೇವೆ. ಅಲ್ಲಿ ನಾವು ರಿಪೋರ್ಟ್ ಕೊಡಬೇಕಾ ಅಥವಾ ಮಂಗಳೂರಿನಲ್ಲಿ ಫ್ಲ್ಯಾಟ್ನಲ್ಲಿ ರಿಪೋರ್ಟ್ ಕೊಡಬೇಕಾ ಅಂತೇಳಿ. ನಮ್ಮ ರೇಷನ್ ಕಾರ್ಡ್ ಇರೋದು ಕೃಷ್ಣಾಪುರದಲ್ಲಿ, ಮಂಗಳೂರಿನಲ್ಲಿ ನಾವು ವಾಸವಾಗಿದ್ದೇವೆ. ಅದೇ ರೀತಿ ನಮ್ಮ ತಂದೆ ತಾಯಿ ಇರ್ತಾರೆ, ಅವರು ಈಗ ಬಂದು ಇಲ್ಲೇ ವಾಸವಾಗಿದ್ದಾರೆ. ಒಂದದು. ಎರಡನೇ ಪ್ರಶ್ನೆ, ಕೆಲವರು ಸ- ಸೌದಿಯಿಂದ ತುಂಬ ಜನ ಕಾಲ್ ಮಾಡ್ತಾ ಇದ್ದಾರೆ, ದುಬೈಯಿಂದ ಕಾಲ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಎರಡೆರಡು ಮನೆ ಇದೆ.
ಮಂಜುನಾಥ್ ಮಂಜುನಾಥ್
ಅವರಿಗೊಂದು ಬಂಟ್ವಾಳದಲ್ಲಿ ಒಂದು ಮನೆ ಇದೆ, ಒಂದು ಮಂಗಳೂರಲ್ಲಿ ಮನೆ ಇದೆ.
ಇತ್ತೆ ಅಂಚ ಚರಟು ಮಿತ್ತ್ ಪಾಡುನ ಓಕೆ.
ಅವರು ಎಲ್ಲಿ ಯಾವ ರೀತಿ ಕೊಡ್ಬೇಕಂತೇಳಿ, ಈಗ ಸೌದಿಯಲ್ಲಿದ್ದರೆ ನಾವು ಯಾವ ರೀತಿ ಕೊಡ್ಬೇಕಂತೇಳಿ, ಈಗ ಅವರು ತಪ್ಪು ಮಾಹಿತಿ ಕೊಡ್ತಾರಾ ಸರಿ ಮಾಹಿತಿ ಕೊಡ್ತಾರಾ ಅಂತೇಳಿ ಅದನ್ನು ಮ- ವಿಮರ್ಶೆ ಮಾಡುವವರು ಯಾರು ಅಂತೇಳಿ ಅದು ಒಂದು ಪ್ರಶ್ನೆ.
ಚರಟು ಕಾಲಮ್ ಎಂಚಿನ ಓಪನ್ ಕಾಲಮ್ ಐಟ್ ಪಾಡೋಡು. ಓ
ಇದು ಎರಡು ಪ್ರಶ್ನೆಗಳಿದೆ ಮೇಡಮ್. ಅದನ್ನು
ಎರಡು ಕಡೆ ಮನೆ ಇರ್ತದೆ. ಈಗ ಒಂದು ಬೆಂಗಳೂರಲ್ಲಿ ಇರ್ಬೋದು, ಇಲ್ಲೂ ಇರ್ಬೋದು.
ಓ ಓ ಐನ್ ನಮ ತೂತಿದೆ ಪೇಪರ್ ಬೈದಿನ.
ಸೊ ಇದೇ ಒಂದು ಉದ್ದೇಶಕ್ಕಾಗಿ ನಾವು ಆಧಾರ್ ಅಥೆಂಟಿಕೇಶನ್ ಅಥವಾ ಇ ಕೆ ವೈ ಸಿ ಮಾಡ್ತಾ ಇರೋದು. ಪಡಿತರ ಚೀಟಿಯಲ್ಲಿ ಇರುವ ಮಾಹಿತಿಯಲ್ಲಿ ಈಗಾಗಲೇ ನಮಗೆ ಆಧಾರ್ ಲಿಂಕ್ ಆಗಿದ್ರೆ ಎಲ್ಲ ಮಾಹಿತಿ ಆಟೋಮೆ ಅಂದರೆ ನಿಮ್ಮ ಬೇಸಿಕ್ ಇನ್ಫಾರ್ಮೇಷನ್ ನಮಗೆ ಆಟೋಮೆಟಿಕ್ ಆಗಿ ಆಟೋ ಪಾಪ್ಯುಲೇಟ್ ಆಗ್ತದೆ, ಅಂದರೆ ಅಲ್ಲೇ ಬಂದ್ಬಿಡ್ತದೆ. ಈಗ ಒಬ್ಬ ವ್ಯಕ್ತಿಗೆ ಒಂದೇ ಆಧಾರ್ ನಂಬರ್ ಇರೋದು, ಹಾಗಾಗಿ ಒಬ್ಬ ವ್ಯಕ್ತಿ ಆಧಾರ್ ಲಿಂಕ್ ಆಗಿರುವ ಆಧಾರ್ ವ್ಯಕ್ತಿಯ ಇನ್ಫಾರ್ಮೇಷನ್ ನಾವು ಒಮ್ಮೆ ತಗೊಂಡ್ರೆ ಸಾಕು, ಎರಡೆರಡು ಕಡೆ ಕೊಡಬೇಕಾಗಿಲ್ಲ.
ಅವು ಅವು ಅಕಲ್ನ ಬೂಕುಡು ನಮ್ಮ ಮೂಲ ಎಲ್ಲೆನ್ ಸಮೀಕ್ಷೆ ಪನ್ನಗ ಯಾನ್ ಬಂಟನಾಡಲ ಬಂಡೆ.
ಆ ವ್ಯಕ್ತಿಯ ಪೂರ್ತಿ ಮಾಹಿತಿ ನಮ್ಗೆ ಅಲ್ಲೇ ಬಂದ್ಬಿಡ್ತದೆ, ಪಡಿತರ ಚೀಟಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ.
ಈಗ ಅವರು ಸೋತ್ಕಲದ ಮನೆ ಇದೆ, ಇಲ್ಲಿ ಒಂದು ಮನೆ ಇದೆ, ಫಾರಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಎರಡು ಮನೆ ಇದೆ.
ಹೌದು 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 ಹೌದು
ಈಗ ಅವ್ರು ಯಾವುದಲ್ಲಿ ಮಾಡ್ಬೇಕಂದ್ರೆ ನಾವು ಕೇಳುವಂಥದ್ದು.
ಹೌದು
ಅದಕ್ಕೆ ಸಿಂಪಲ್ ಉತ್ತರ ಅಂತ ಹೇಳಿದ್ರೆ, ನಿಮ್ಮ ರೇಷನ್ ಕಾರ್ಡ್ ಎಲ್ಲಿದೆ ಅಲ್ಲಿ ಅದನ್ನು ಮಾಡಬೇಕು.
ಹೌದು ಅಷ್ಟೇ.
ರೇಷನ್ ಕಾರ್ಡ್ ಯಾರಿಗೆ ಇದೆ ಅಲ್ಲಿ ಏನು ಸಮಸ್ಯೆ ಇರುವುದಿಲ್ಲ.
ಕೆಲವರಿಗೆ ರೇಷನ್ ಕಾರ್ಡ್ ಇಲ್ಲ ಸರ್ ಅವರಿಗೆ.
ರೇಷನ್ ಕಾರ್ಡ್ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಅದಕ್ಕೆ ಅಲ್ಲಿಗೆ ಬರ್ತಾರೆ ಸಬ್ಜೆಕ್ಟ್.
ಹಾ, ರೇಷನ್ ಕಾರ್ಡ್ ಇಲ್ಲದೆ ಇರುವವರಿಗೆ ಆಧಾರ್ ಅಥೆಂಟಿಕೇಶನ್, ಆಧಾರ್ ನಂಬರ್ ಇರಲೇಬೇಕಾಗುತ್ತೆ. ಆಧಾರ್ ನಂಬರು ಇಲ್ಲದೆ ಇದ್ರೆ ಆಧಾರ್ ಎನ್ರೋಲ್ಮೆಂಟ್ ನಂಬರ್ ಕೂಡ ನಾವು ತಗೋತೇವೆ.
ಈಗ ಮಕ್ಕಳಿಗೆ ಮಕ್ಕಳಿಗೆ
ಆರು ವರ್ಷದ ಕೆಳಗಿನ ಮಕ್ಕಳಿಗೆ ಆಧಾರ್ ನಂಬರ್ ನಾವು ತಗೊಳ್ಳಲ್ಲ.
ಹಾ
ಆರು ವರ್ಷದ ಕೆಳಗಿನ ಮಕ್ಕಳಿಗೆ ಆಧಾರ್ ನಂಬರ್ ಕಂಪಲ್ಸರಿ ಅಲ್ಲ.
ಓಕೆ.
ಅ- ಅಲ್ಲ ಸರ್, madam.
ಇನ್ನು ನೀವು N R ದುಬೈಯಲ್ಲಿರುವವರ ಬಗ್ಗೆ ಹೇಳಿದ್ರಿ, ಅಲ್ಲೊಂದು ಕಾಲಮ್ ಇದೆ.
N R I, ಹೌದು ಹೌದು.
ಈಗ ದುಬೈಯಲ್ಲಿ ಇರುವವರದ್ದು ಕೂಡ ಮಾಹಿತಿ ತಗೊಳ್ಳಿಕ್ಕೆ ಅಥವಾ ಗಲ್ಫ್ ಕಂಟ್ರಿಗಳು ಅಥವಾ ಯು ಎಸ್ ಎಲ್ಲಿರುವವರು ಕೂಡ ಅವರ ಮಾಹಿತಿ ತಗೊಳ್ಳಿಕ್ಕೆ ಕೂಡ ಅಲ್ಲಿ ಅವಕಾಶ ಇದೆ.